T V nine ಆಯೋಜಿಸಿದ್ದ ಇಂಡಿಯನ್ ಟೈಗರ್ಸ್ ಮತ್ತು ಟೈಗ್ರೆಸ್ಗೆ ಕೇಂದ್ರ ಕ್ರೀಡಾ ಸಚಿವ Manshukh Mandavia ಶ್ಲಾಘಿಸಿದ್ದಾರೆ. ಯೂರೋಪ್ನಲ್ಲಿ ನಡೆದ ಫುಟ್ಬಾಲ್ ಪಂದ್ಯದಲ್ಲಿ ಬಾಲಕರ ತಂಡ ವಿಜಯ ಪತಾಕೆ ಹಾರಿಸಿದೆ. ಹೀಗಾಗಿ Manshukh Mandavia ಒಲಿಂಪಿಕ್ಸ್ ತಯಾರಾಗುವಂತೆ ಬೂಸ್ಟ್ ನೀಡಿದ್ದಾರೆ.
ಟಿವಿ ನೈನ್ ನೆಟ್ವರ್ಕ್ ಆಯೋಜಿಸಿರುವ ಐತಿಹಾಸಿಕ ಇಂಡಿಯನ್ ಟೈಗರ್ಸ್ ಹಾಗೂ ಟೈಗ್ರೆಸಸ್ ಅಭಿಯಾನವನ್ನ ಕ್ರೀಡಾ ಸಚಿವ Manshukh Mandavia ಶ್ಲಾಘಿಸಿದ್ರು. ಯುರೋಪ್ನಿಂದ ಹಿಂದಿರುಗಿದ ಆಟಗಾರರಿಗೆ Manshukh Mandavia ಪ್ರೋತ್ಸಾಹದ ಮೂಲಕ ಮತ್ತಷ್ಟು ಬೂಸ್ಟ್ ನೀಡಿದ್ರು.
आपको यहाँ अच्छी ट्रेनिंग देनी है, व्यवस्था कराते हैं, अच्छा खेलना है। ट्वेंटी थर्टी सिक्स में इंडिया में ओलंपिक्स तक, फीफा वर्ल्ड कप में देश को आगे बढ़ाना है। सरकार ने उसके लिए सारी व्यवस्था करी है, तैयारी करी है।
ಆಸ್ಟ್ರಿಯಾ, ಜರ್ಮನಿಯಲ್ಲಿನ ತರಬೇತಿಗಾಗಿ ಒಟ್ಟು ಐವತ್ತು ಸಾವಿರ ಆಟಗಾರರು ನೋಂದಣಿ ಮಾಡಿಸಿದ್ರು. ಅದರಲ್ಲಿ ಹತ್ತು ಸಾವಿರ ಮಂದಿಯನ್ನ ಪ್ರಾದೇಶಿಕವಾಗಿ ಆಯ್ಕೆ ಮಾಡಲಾಯಿತು. ಫೈನಲ್ ಆಗಿ ಇಪ್ಪತ್ತೆಂಟು ಪ್ರತಿಭಾನ್ವಿತರು ವಿಶೇಷ ತರಬೇತಿ ಕಾರ್ಯಕ್ರಮಕ್ಕೆ ಆಯ್ಕೆಯಾದರು. ಎರಡು ದಿನಗಳ ತರಬೇತಿ ಬಳಿಕ ಅಖಾಡಕ್ಕಿಳಿದ ಆಟಗಾರರು ಗುಮ್ನೆಂಡ್ ಫುಟ್ಬಾಲ್ ಅಕಾಡೆಮಿಯನ್ನ ಏಳು ಸೊನ್ನೆ ಅಂತರದಿಂದ ಸೋಲಿಸಿದ್ರು. ಇಂಡಿಯನ್ ಟೈಗರ್ಸ್ ಹಾಗೂ ಟೈಗ್ರೆಸಸ್ ಅಭಿಯಾನ ವಿಶ್ವದಲ್ಲೇ ಒಂದು ಐತಿಹಾಸಿಕ ಫುಟ್ಬಾಲ್ ಬೇಟೆಯಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿವಿ ನೈನ್ ನೆಟ್ವರ್ಕ್ ಇದನ್ನ ಆರಂಭಿಸಿದ್ದು, ಟಿವಿ ನೈನ್ ನೆಟ್ವರ್ಕ್ ಶ್ರಮಕ್ಕೂ ಫಲ ಸಿಕ್ಕಿದೆ. ಮಾರ್ಚ್ ಇಪ್ಪತ್ತೆಂಟರಂದು ನವದೆಹಲಿಯಲ್ಲಿ ನಡೆದ what India thinks today ಕಾರ್ಯಕ್ರಮದಲ್ಲಿ ಇಂಡಿಯನ್ ಟೈಗರ್ಸ್ ಹಾಗೂ ಟೈಗ್ರೆಸಸ್ ಟೀಮ್ಗಳನ್ನ ಖುದ್ದು ಪ್ರಧಾನಿ ಮೋದಿಯವರೇ ಆಶೀರ್ವದಿಸಿದ್ರು. ಯುವ ಚಾಂಪಿಯನ್ಗಳಿಗೆ ಉತ್ಸಾಹ ತುಂಬಿದ್ರು.
मैं टीवी नाइन को विशेष रूप से बधाई दूंगा, क्योंकि दो साल के भीतर भीतर देख लेना, सभी मीडिया हाउस को यही करना पड़ेगा। यानी टीवी नाइन थिंक्स टुडे वो बाकियों के लिए रास्ता खोल देगा। मैं इस प्रयास के लिए बहुत बहुत अभिनंदन करता हूं आपकी पूरी टीम को।
ಟಿವಿ ನೈನ್ ನೆಟ್ವರ್ಕ್ ಎಂಡಿ ಹಾಗೂ ಸಿಇಒ ಬರುಣ್ ದಾಸ್ ಮಾತನಾಡಿ, ಪ್ರಧಾನಿ ಮೋದಿಯವರು ಯುವ ಜನರಿಗೆ ಪ್ರೇರೇಪಿಸುವ ಮಾದರಿಯ ಬಗ್ಗೆ ಗುಣಗಾನ ಮಾಡಿದ್ರು.
The Honorable P M's keynote address live.
Our second constituency is the youth. I have observed that whenever the Honorable Prime Minister interacts with the children, there's a unique chemistry at play. That makes me wonder, sir, whether you love the children more or the children love you more.
ಅದೇನೇ ಹೇಳಿ, ಟಿವಿ ನೈನ್ ಆಯೋಜಿಸಿರುವ Indian Tigers And Tigresses ಅಭಿಯಾನ ಕೇವಲ ಅಭಿಯಾನ ಮಾತ್ರವಲ್ಲ, ಅದೆಷ್ಟೋ ಕ್ರೀಡಾಪಟುಗಳಿಗೆ ತಮ್ಮ ಸಾಮರ್ಥ್ಯ ಗುರುತಿಸಿಕೊಳ್ಳುವ ವೇದಿಕೆ ಆಗಿದ್ದಂತೂ ಸುಳ್ಳಲ್ಲ. Bureau report, T V nine.